ಹೊಲ ಖರೀದಿ ಹಿಡಿದ ಮೇಲೆ ಫಸ್ಟ್ ಟೈಮಿಗೆ ನಾವು ಹೊಲಕ್ಕೆ ಹೊಂಟೀವ್ರಿ. ಖರೀದಿ ಆದ್ಮೇಲೆ ಹೋಗಿದ್ದೇ ಇಲ್ಲ ಒಟ್ಟ ಹೊಲಕ್ಕೆ. ಇವತ್ತು ಫಸ್ಟ್ ಟೈಮ್ ಹೋಗಿ ನಮಾಜ್ ಮಾಡಿ ಬರ್ತೀನಿ ಹೊಲದಾಗ, ಫಸ್ಟ್ ಟೈಮ್.
10ನೇ ತಾರೀಕು ಒಳಗ ಆಗತ್ತ. ನನ್ನ ಲೆಕ್ಕಕ್ಕೆ 15ನೇ ತಾರೀಕು ಒಳಗ.
ಯಾವ್ರಿ ತಮ್ದ್ರಿ?
ಹಾಳಾಗ್ಯಾರ.
ಹೌದಾ?
ನನ್ನ ಮ್ಯಾಗ ಭಾಳ ನಂಬಿಕೆ.
ಹೌಸ್ನೂರಲ್ಲೇ ಐತದ ಹೌಸ್ನೂರು.
ಯಾಕ
ಬದಾಮಿ ಕಡೆ ಹೋಗೋ ರೂಟಿಗೆ ಬರ್ತೈತಿ.
ಅದ ಅಲ್ಲ, ಎಲ್ಲಿ ಸಮೀಪ ಆಕೈತಿ?
ನಮ್ ಗುಳಗುಡಿ ಸಮೀಪ ಆಕೈತಿ.
ಅದು ಈಗ ಇಲ್ಲಿಂದ
ನಿಮ್ ಗುಳಗುಡಿ ಹೆಂಗ್ ಹೋದ್ರು ಬರ್ತೈತಿ.
ಅಲ್ಲ, ಹೌಸ್ನೂರ್ ಹೋಗ್ಬೇಕ ನಾ ಈಗ.
ಕೆಲುಡಿ ಇದಕ್ಕೆ ಹೋಗಿ, ಕೆಲುಡಿ ಬಸ್ ಹತ್ರಲ್ಲ ಬಾಲ್ಮಟ್ಟಿ ಕೆಲುಡಿಗೆ ಹೋಗೋದು.
ನಾ ಬಾಗಲಕೋಟೆಗೆ ಹೋಗಿ ಅಲ್ಲೊಬ್ರು ಕರ್ಕೊಂಡು ಹೋಗ್ತೀನಿ ಜೋಡಿಗೆ.
ಕೆಲುಡಿಗೆ ಹೋಗೋ ಬಸ್ಸಿಗೆ ಹೋಗ್ರಿ.
ಫಸ್ಟ್ ಟೈಮ್ ಹೊಲ ಹಿಡ್ದಿವ ರೀ, ನಮಾಜ್ ಮಾಡಿ ಬರಾಕ್ ಹೊಂಟೀವಿ ಹೊಲಕ್ಕೆ.
ಹೌದ್ರಾ?
First time.
ಅಲ್ಲಿ ಹೋಗ್ಬೇಕಾದ್ರಿ ಕೆಲುಡಿ ಗಾಡಿ ಹತ್ರಿ, ಗುಳಗುಡಿಗೆ ಹೋಗೋದು ಕೆಲುಡಿ.
ಯಾಕೆ ಹೋದಾಗ ನೋಡಕ್ ಹೋದಾಗ ಏನ್ ನೋಡಿದೀವಲ್ಲ, ಅಲ್ಲೇ ಸಸ್ತಾ ಮಾಡಿದ್ದೆ ನಾವು. ದೇವ್ರ ನನಗೆ ಇಡೀ ಶಕ್ತಿ ಕೊಡ್ಲಿ ಅಂತೇಳಿ ಇಡೀ ಶಕ್ತಿ ಕೊಡಕ್ ಸಸ್ತಾ ಮಾಡಿದ್ದೆ. ಅದ ಕರೀರಿ, ದೇವ್ರ ಶಕ್ತಿ ಕೊಟ್ಟ. ಈಗ ಹಿಡ್ದೀನ್ರಿ, 2 ತಿಂಗಳಾತು. ಅದಕ್ಕ ಫಸ್ಟ್ ಟೈಮ್ ಹೊಂಟೀನಿ. ಅದಕ್ಕ ಹೋಗಿ ಎರಡು ಕಡೆ ನಮಾಜ್ ಮಾಡಿ ಕುಡಿಸ್ಕೊಡಪ್ಪ ದೇವ್ರ ಬೇಡ್ಕೊಂಡ್ ಬರ್ತೀವಿ. ಹೌದಿಲ್ರಿ?
ಹೌದು.
ಎಲ್ಲಾ ನೀನ ಕುಡಿಸ್ಕೊಡಪ್ಪ ದೇವ್ರ ಅಂತೇಳಿ. ದೇವ್ರ ಎಷ್ಟು ದೊಡ್ಡವದ ನೋಡ್ರಿ. ನನ್ನ ಮನಸ್ಸಿನ ಮಾತು ಕೇಳಿದ್ರಿ ದೇವ್ರು.
ಏ, ಮತ್ತೆ ಎಲ್ಲಾರ ಮನ್ಸಿನ ಮಾತು ಕೇಳ್ತಾನ್ರಿ ದೇವ್ರು.
ಇಲ್ಲ ಅಂದ್ರು ಅಸಾಧ್ಯ ಇತ್ತದು ಹೊಲ ಹಿಡಿದು, ಅಸಾಧ್ಯ ಇತ್ತು. ನನ್ನ ಕಡೆ 1 ರೂಪಾಯಿ ಇಲ್ಲ, 1 ರೂಪಾಯಿ ಇಲ್ಲ. ಇಲ್ಲರ 20 ಲಕ್ಷ 30 ಲಕ್ಷ ಹೊಲ. ದೇವ್ರ ನನ್ನ ಮನಸ್ಸಿನ ಮಾತು ಕೇಳಿದ್ರಿ. ಏನ್ ಮಾಡ್ತೀವಿ?
ಹಂಗಾರಿ ಮತ್ತೆ.
ನಂಬಕ್ಕಾಗೋಲ್ಲ ನನಗತ್ತೆ. ಹೌದಲ್ಲ, ನಾ ಮಾಡಿದ ಕರೆನೋ ಸುಳ್ಳು ಅನ್ಸತ್ ನನಗ.
ನೀವ್ ಯಾವ್ರವ್ರು?
ನಾವು ಬಾಗಲಕೋಟೆ. ನನಗರಿ ಕನಸಿನ ಕಣ್ಣಂಗ ಆತತಿ. ದೇವ್ರ ಇಷ್ಟು ನನಗೆ ಈ ಮಾಡಿಕೊಟ್ನಲ್ಲ ದೇವ್ರು. ತಾವೇನು ಹೌಸ್ನೂರ ಏನ್ರಿ?
ನಾವ್ ಗುಳಗುಡ್ದಾರಿ.
ಹೌಸ್ನೂರಾಗ ಯಾರದಾರ ನಿಮ್ಮ ಮಂದಿ?
ಏ, ನಮ್ಮ ಮಂದಿ ಯಾರು?
ಹೌದ್ರಾ? ಅಲ್ಲಿ ಹೆಂಗದವ್ರಿ ಗುಳದ ಗುಡ್ದಾಗ ಹೊಲ ರೇಟ್?
ಏ, ನಾವೇನ್ ಹೊರಗಿನ ಲೋಕ ನೋಡ್ದವ್ರಲ್ರಿ, ನಾವು ಮನ್ಯಾಗ ಇರೋರ್ರಿ.
ಹೌದಾ? ಎಲ್ಲದವ್ರಿ ನಿಮ್ಮ ಮನೆ ಎಲ್ಲದವ ಅಲ್ಲಿ?
ನಮ್ಮ ಆ ಕಡೆ ಇದ್ರ ಕಡೆ ಅದಾವ್ರಿ, ಆ ಕಡೆ ಪ್ಲಾಟ್ ಕಡೆ ಅದಾವ್ರಿ.
ಹೌದೇನ್ರಿ?
ಅದ ಏರಿಯಾ ರೀ.
ಹಾ, ಮುದ್ದೇಬಿಹಾಳ ಗೊತ್ತೇನಲ್ಲಿ? ಮುದ್ದೇಬಿಹಾಳ.
ಗೊತ್ತಿರ್ಬೇಕ್ರಿ ನಮ್ಗ, ಹೊರಗೆ ಹೋಗುದಿಲ್ಲಲ್ರಿ ಚೆನ್ನಾಗಿ.
ಹೊರಗೆ ಹೋಗುದಿಲ್ಲ.
ಇಲ್ಲೇ ನಿಲ್.